ಈಗ ಅಲ್ಲಿ ಮಾಡಾಕ ನಿರ್ವಾಹ ಇಲ್ಲ.
ಆತನ
ನಾ ಈಗ ಕಲ್ ಬಡ್ಡ್ಯಾಗ ನಮ್ದ ಕೈ ಸಿಕ್ಕೈತೆ ಅಲ್ಲಿ ಮಾಡಾಕ.
ಏನಾಗೈತಿ?
ಏನ್ರಿ ನಾ ಅಲ್ಲಿ ಸೈಡ್ದಾಗ ಗಾಡಿ ಹಾಕಿದ್ದು ರೀ.
ಹಾಂ.
ಮತ್ತು ಪೊಲೀಸರು ಬಂದರು, ಗಾಡಿ ಬಡದ್ರು, ಗಾಡಿ ಡೆಂಟ್ ಆತು.
ಹಾಂ.
ಸರ್ ಗಾಡಿ ಬಿಡಿಬೇಡ್ರಿ, ಮತ್ತು ಗಾಡಿ ಡೆಂಟ್ ಆಗತೈತಿ, ಗಾಡಿ ಬಿಡಿಬೇಡ್ರಿ, ತೆಗಿಯತ್ತೇವ್ರಿ ತೆಗಿತೇವೆ ತಂದು ಅನ್ನಾಕತ್ತಾನ.
ಹಾಂ. ಹಾಂ.
ಪೊಲೀಸರು ಇದ್ದಾವ, ನೀನು ಅವ್ನು ಬೋಸಡಿ ಮಗನ ತೆಗ್ಯಾ ಬರತ್ತಿಲ್ಲ ಗಾಡಿ ಇಲ್ಲಿ ಯಾಕೆ ಹಚ್ತೈತ ಅಂದರು. ಅಟ್ ಬೇಯೋದಕ್ಕೆ ಆಮೇಲೆ ವಿಡಿಯೋ ಚಾಲೂ ಮಾಡಿದ್ವಿ.
ಹಾಂ.
ಅದು ಬೇದ ಬಳಕ ವಿಡಿಯೋ ಚಾಲೂ ಮಾಡಿಲ್ಲ.
ಅವು ನಿನ್ನ ಕಡೆ ವಿಡಿಯೋ ಅದಂತಮ್ಮ?
ಆ ವಿಡಿಯೋ ಆ ಬೇದ ವಿಡಿಯೋ ಅಲ್ಲ, ಅದಾದ ಬಳಕ ಏನಾಯ್ತಿಲ್ಲ, ನಾನು ಎಳ್ದಾಡ್ದು ಬಡ್ದಾಡ್ದು ಏನದಲ್ಲ ಆ ವಿಡಿಯೋ ಅದಾವು.
ಹಾಂ. ಹಾಂ. ವಿಡಿಯೋ ಅದಾವ.
ಹಾಂ, ಆ ವಿಡಿಯೋ ಅದಾವ. ಅಷ್ಟು ಏನು ಸಿಕ್ಕಾದ ಬೇಯ್ದಾರು.
ಹಾಂ, ಈಗ ಎಲ್ಲೆಲ್ಲಿ ಏನಾಗೈತಮ್ಮ? ಹಾಂ.
ಇಲ್ಲಿ ಅದು ಕ್ರ್ಯಾಚ್ ಆಗ್ಯಾವು.
ಹಾಂ.
ಇಲ್ಲಿ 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 ಎಲ್ಲ ಕೀಲಿಲ್ಲ ತೊರ್ದಾರು, ಜಾಸ್ತಿ ಜಾಸ್ತಿ ಒತ್ತಾರು.
ಹಾಂ. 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 ಹಾಂ.
ಏನು ಸಿಕ್ಕಾದ ಬೇದಾರು ಬೋಸಡಿ ಮಗನ.
ಇದು ಎಲ್ಲಿಗೈತಮ್ಮ?
ಇಲ್ಲೇ ಸವದತ್ತಿ ಜೋಳ ಬಾವಿ.
ಜೋಳ, ಆಯ್ತು.
ಈಗ ಅಲ್ಲಿ ಮಾಡಾಕ ನಿರ್ವಾಹ ಇಲ್ಲ.
ಆತನ
ನಾ ಈಗ ಕಲ್ ಬಡ್ಡ್ಯಾಗ ನಮ್ದ ಕೈ ಸಿಕ್ಕೈತೆ ಅಲ್ಲಿ ಮಾಡಾಕ. ಈಗ ಅಲ್ಲಿ ಮಾಡಾಕ ನಿರ್ವಾಹ ಇಲ್ಲ.
ಆತನ
ನಾ ಈಗ ಕಲ್ ಬಡ್ಡ್ಯಾಗ ನಮ್ದ ಕೈ ಸಿಕ್ಕೈತೆ ಅಲ್ಲಿ ಮಾಡಾಕ.
ಏನಾಗೈತಿ?
ಏನ್ರಿ ನಾ ಅಲ್ಲಿ ಸೈಡ್ದಾಗ ಗಾಡಿ ಹಾಕಿದ್ದು ರೀ.
ಹಾಂ.
ಮತ್ತು ಪೊಲೀಸರು ಬಂದರು, ಗಾಡಿ ಬಡದ್ರು, ಗಾಡಿ ಡೆಂಟ್ ಆತು.
ಹಾಂ.
ಸರ್ ಗಾಡಿ ಬಿಡಿಬೇಡ್ರಿ, ಮತ್ತು ಗಾಡಿ ಡೆಂಟ್ ಆಗತೈತಿ, ಗಾಡಿ ಬಿಡಿಬೇಡ್ರಿ, ತೆಗಿಯತ್ತೇವ್ರಿ ತೆಗಿತೇವೆ ತಂದು ಅನ್ನಾಕತ್ತಾನ.
ಹಾಂ. ಹಾಂ.
ಪೊಲೀಸರು ಇದ್ದಾವ, ನೀನು ಅವ್ನು ಬೋಸಡಿ ಮಗನ ತೆಗ್ಯಾ ಬರತ್ತಿಲ್ಲ ಗಾಡಿ ಇಲ್ಲಿ ಯಾಕೆ ಹಚ್ತೈತ ಅಂದರು. ಅಟ್ ಬೇಯೋದಕ್ಕೆ ಆಮೇಲೆ ವಿಡಿಯೋ ಚಾಲೂ ಮಾಡಿದ್ವಿ.
ಹಾಂ.
ಅದು ಬೇದ ಬಳಕ ವಿಡಿಯೋ ಚಾಲೂ ಮಾಡಿಲ್ಲ.
ಅವು ನಿನ್ನ ಕಡೆ ವಿಡಿಯೋ ಅದಂತಮ್ಮ?
ಆ ವಿಡಿಯೋ ಆ ಬೇದ ವಿಡಿಯೋ ಅಲ್ಲ, ಅದಾದ ಬಳಕ ಏನಾಯ್ತಿಲ್ಲ, ನಾನು ಎಳ್ದಾಡ್ದು ಬಡ್ದಾಡ್ದು ಏನದಲ್ಲ ಆ ವಿಡಿಯೋ ಅದಾವು.
ಹಾಂ. ಹಾಂ. ವಿಡಿಯೋ ಅದಾವ.
ಹಾಂ, ಆ ವಿಡಿಯೋ ಅದಾವ. ಅಷ್ಟು ಏನು ಸಿಕ್ಕಾದ ಬೇಯ್ದಾರು.
ಹಾಂ, ಈಗ ಎಲ್ಲೆಲ್ಲಿ ಏನಾಗೈತಮ್ಮ? ಹಾಂ.
ಇಲ್ಲಿ ಅದು ಕ್ರ್ಯಾಚ್ ಆಗ್ಯಾವು.
ಹಾಂ.
ಇಲ್ಲಿ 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 ಎಲ್ಲ ಕೀಲಿಲ್ಲ ತೊರ್ದಾರು, ಜಾಸ್ತಿ ಜಾಸ್ತಿ ಒತ್ತಾರು.
ಹಾಂ. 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 ಹಾಂ.
ಏನು ಸಿಕ್ಕಾದ ಬೇದಾರು ಬೋಸಡಿ ಮಗನ.
ಇದು ಎಲ್ಲಿಗೈತಮ್ಮ?
ಇಲ್ಲೇ ಸವದತ್ತಿ ಜೋಳ ಬಾವಿ.
ಜೋಳ, ಆಯ್ತು.
ದೇವಸ್ಥಾನಕ್ಕೆ ಬಂದು ಮತ್ತೆ ಇಲ್ಲಿ ಮತ್ತೆ ಪೊಲೀಸರ ಜೊತೆ.
ಈಗ ಅಲ್ಲಿ ಮಾಡಾಕ ನಿರ್ವಾಹ ಇಲ್ಲ.
ಆತನ.
ನಾ ಈಗ ಕಲ್ ಬಡ್ಡ್ಯಾಗ ನಮ್ದ ಕೈ ಸಿಕ್ಕೈತೆ ಅಲ್ಲಿ ಮಾಡಾಕ.